ಟನ್ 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 ಕೇಳಿ ಗಂಟೆ ದನಿ, ಶಾಲೆಯು ಕರೆಯುತ್ತಿದೆ ಬನ್ನಿ.
ಹಲೋ, ನಾವು ಬಿ ಆಫೀಸಿಂದ ಮಾತಾಡಕ್ತಿರೋದು ರೀ.
ಹೇಳ್ರಿ. ಹಾಂ ರೀ.
ದೀಪಾ ಅದಾಳ ರೀ?
ನೀವು ಎಲ್ಲಿಂದ ಮಾತಾಡತ್ತೀರಿ?
B office Gokak.
ಹಾಂ, ಹೇಳಿರಿ ಮೇಡಮ್.
ಹಾಂ, ದೀಪಾ ಅದಾಳ ರೀ?
ಹೌದಾ, ಇಲ್ಲಿ ಇಲ್ಲೇ ಬಾ, ಇಲ್ಲೇ ಮಾತಾಡಿ ಕೇಳು ಕೇಳು ಬಾ.
ಹಲೋ ಹಲೋ ಅಪ್ಪಿ, ಅಭ್ಯಾಸ ಹೆಂಗೆ ಮಾಡಾಕತ್ತೀಯಮ್ಮ?
ಹಲೋ. ಹಾಂ, ಹೇಳಿ. ಮಾಡಾತು ರೀ.
ಎಷ್ಟು ಗಂಟೆಗೆ ಏಳಾಗ್ತಿ?
ಐದು
ಸುಳ್ಳು ನಕ್ಕೋತ ಹೇಳಬೇಡ, ಸುಳ್ಳು ಹೇಳಬೇಡ, ಖರೆ ಖರೆ ಹೇಳಿ, ಎಷ್ಟು ಗಂಟೆಗೆ ಏಳ್ತಿ?
ಇಲ್ಲ ರೀ. ಏಳ್ತೀವಿ ರೀ ಐದು ಗಂಟೆ.
ಐದು ಗಂಟೆಗೆ ಏಳ್ತಿ. ಐದು ಗಂಟೆಗೆ ಎದ್ದು ಎಷ್ಟು ತಾಸು ಅಭ್ಯಾಸ ಮಾಡ್ತಿ?
ಒಂದು ತಾಸು.
ಒಂದು ತಾಸು, ಆರು ಗಂಟೆ ತನಕ ಮಾಡ್ತಿ.
ಹಾಂ.
ಒಂದು ತಾಸು ಒಳಗಡೆ ಯಾವ ವಿಷಯ ಓದ್ತಿ?
ಇದು ಎಕ್ಸಾಮ್ ಇದ್ದವು ಅಂದ್ರೆ ಕನ್ನಡ ಓದ್ತೀವಿ ರೀ.
ಹ್ಞೂ.
ಎಕ್ಸಾಮ್ ಇರ್ಲಿಕ್ಕಂದ್ರೆ ಗಣಿತ ಬಿಡಿಸ್ತೀವಿ ರೀ.
ಬೆಳಿಗ್ಗೆ ಎದ್ದು ಗಣಿತ ಬಿಡಿಸ್ತಿ.
ಹಾಂ.
ಮತ್ತು ಇಂಗ್ಲೀಷ್ ಅದು ಯಾವಾಗ ಓದ್ತಿ?
ಇಂಗ್ಲೀಷ್ ಟೈಮ್ ಸಿಕ್ಕಂಗೆ ಓದಿ ಶಾಲ್ಯಾಗ ಹೇಳ್ತಾರೆ ರೀ.
ಹ್ಞೂ.
ಅವನ್ನ ಅವಾಗನ ಓದ್ತೀವಿ ರೀ.
ಆವಾಗಷ್ಟೇ ಓದ್ತಿ, ಉಳ್ಕೆ ಟೈಮ್ದೊಳಗಡೆ ಇಂಗ್ಲೀಷ್ ಓದೋದಿಲ್ಲ.
ಹ್ಞೂ.
ವಿಜ್ಞಾನ?
ವಿಜ್ಞಾನ ಶಾಲ್ಯಾಗನ ಹೇಳ್ತಾರೆ ರೀ.
ಹ್ಞೂ.
ಆವಾಗ ಅದು ಏನಾರ ಟಫ್ ಅನ್ಸಾಕತ್ತಿದ್ದಂದ್ರೆ ಕೇಳ್ತೀವಿ ರೀ.
ಹ್ಞೂ.
ಕೇಳಿ ಮತ್ತು ರೀ ಮತ್ತೆ ಓದ್ಕೊಂಡು ಬಾ, ಬರ್ಕೊಂಡು ಇದು ಕ್ವಶನ್ ಕೊಟ್ಟಿರ್ತಾರೆ ರೀ.
ಹ್ಞೂ.
ಅವಾಗ ಅದನ್ನ ಓದಿ ಬಿಡ್ಸ್ಕೊಂಡು ಹೋಕ್ಕು ರೀ.
ಹೌದಾ?
ಹಾಂ.
ಸರಿ, ವಿಜ್ಞಾನದೊಳಗಡೆ ಎಷ್ಟು ಚಿತ್ರ ಪ್ರಾಕ್ಟೀಸ್ ಮಾಡಂತ ಹೇಳಿದಾರೆ?
ಹದಿನೇಳು ರೀ.
ಹದಿನೇಳು ಚಿತ್ರ, ಎಲ್ಲ ಹದಿನೇಳು ಬರ್ತಾವೆ?
ಹಾಂ.
ಭಾಗಗಳು ಗುರ್ಸಕ್ಕೆ ಬರ್ತಾವೆ?
ಹಾಂ, ಎಲ್ಲ ಹದ್ ವಿಜ್ಞಾನ ಒಳಗೆ ಏನೂ ಸಮಸ್ಯೆ ಇಲ್ಲ ರೀ.
ಏನು ಸಮಸ್ಯೆ ಇಲ್ಲ, ಎಂಥ ಕ್ವಶನ್ ಕೊಟ್ರೂ ಬರೀತಿ ಉತ್ತರ.
ಹಾಂ ಹಾಂ.
ಹಾಂ, ಗಣಿತ?
ಗಣಿತ ಪ್ರಮೇಯ ಎಲ್ಲ ಬರ್ತಾವೆ ರೀ.
ಹ್ಞೂ.
ಹಿಂಗೆ ಇವು
ಹೇಳಿ ನೋಡ್ನು ಥೇಲ್ಸನ ಪ್ರಮೇಯ.
ಹೇಳಿಕೆ ಅಷ್ಟೇ ಬರ್ತೈತಿ.
ಅದ ಹೇಳಿಕೆನ ಹೇಳಿ ನೋಡು.
ತ್ರಿಭುಜದ ಎರಡು ಬಾಹುಗಳು ವಿಭಿನ್ನ ಬಿಂದುವಿನಲ್ಲಿ
ಹ್ಞೂ.
ಛೇದಿಸಿದಾಗ ಉಂಟಾಗುವ.
ಹ್ಞೂ. ಹ್ಞೂ. ನಿತ್ಯೆಲ್ಲ ಉಂಟಾಗುವ ನೋಡಾಕತ್ತೇನು, ಪುಸ್ತಕ ಹುಡುಕಾಕತ್ತೇನು?
ಇಲ್ಲ ರೀ.
ಮತ್ತೆ ಒಂದನೇ ಪ್ರಮೇಯಕ್ಕೆ ನಿಂತ್ಬಿಟ್ಟೆಲ್ಲ.
ಕನ್ಫ್ಯೂಷನ್ ಆಗ್ತಾವೆ ರೀ.
ಯಾಕೆ ಕನ್ಫ್ಯೂಷನ್ ಆಗ್ತಾವು? ಇನ್ನು ಎಕ್ಸಾಮ್ ಎಷ್ಟು ದಿನ ಉಳೀತಮ್ಮ?
ಎಪ್ಪತ್ನಾಲ್ಕು ದಿನ.
ಎಪ್ಪತ್ನಾಲ್ಕು ದಿನ ಅಂದ್ರೆ ಒಂದು ವಿಷಯಕ್ಕೆ ಹತ್ತು ದಿನ ನಿನ್ನತ್ತೆ ಇರೋದು ಟೈಮ್.
ಹಾಂ.
ಮತ್ತು ಇನ್ನು ಯಾವಾಗ ಮಾಡ್ಬೇಕಂತ ಅಂದ್ಕೊಂಡು ಎಕ್ಸಾಮ್ ಪ್ರಿಪ್ರೇಷನ್ ಯಾವಾಗಿಂತ ಚಾಲು ಮಾಡ್ಬೇಕು ಅಂದ್ಕೊಂಡು?
ಮಾಡ್ತೀವಿ ರೀ.
ಮತ್ತು ಈಗ ನೋಡಿ, ಒಂದನೇ ಪ್ರಮೇಯನೇ ಹೇಳಕ್ಕೆ ಬರಲಿಲ್ಲ ನಿನ್ಗೆ. ಸೂತ್ರ ಎಲ್ಲ ಬರ್ತಾವೆ ಗಣಿತದಾಗಿನ?
ಗಣಿತ ಒಂದೊಂದು ದೊಡ್ಡ ದೊಡ್ಡ ಮಿಸ್ಟೇಕ್ ಆಗ್ತಾವೆ ರೀ.
ಯಾವ್ಯಾವ ನಿನಗೆ ಪರ್ಫೆಕ್ಟ್ ಅನಿಸು ಚಾಪ್ಟ್ರ್ ಯಾವ ಗಣಿತದೊಳಗಡೆ?
ಗಣಿತ ಒಳಗೆ ರೀ ಇವು ಲೆಕ್ಕ ಹಿಂಗೆ ಲೆಕ್ಕ ದೂರ ಸೂತ್ರ ಹೇಳಿದಾರೆ ರೀ.
ದೂರ ಸೂತ್ರ ಗಣಿತದೊಳಗೆ, ಹಾಂ, ಇದ್ರೊಳಗಡೆ, ಹಾಂ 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 ನಿರ್ದೇಶಾಂಕ ರೇಖಾಗಣಿತ.
ದೂರ ಕಣ್ ಅದು ಅವೆಲ್ಲ ದೂರ. ಹಾಂ ರೀ, ಅದನ್ನ ಬರ್ತೈತೆ ರೀ ಅದು ರೀ.
ಹ್ಞೂ.
ಅದು ಮತ್ತು ರೀ ಲೆಕ್ಕ ಬಿಡ್ಸಕ್ಕೆ ಬರ್ತೈತೆ ರೀ, ಸೂತ್ರ ಕನ್ಫ್ಯೂಷನ್ ಆಕೈತೆ ರೀ.
ಹ್ಞೂ.
ಮತ್ತು ಈಗ ಅವು ಲೆಕ್ಕ ಇದು ಈಸಿ ಇದ್ದಿದ್ದು ಲೆಕ್ಕ ಬರ್ತಾವೆ ರೀ.
ಸಮಾಂತರ ಶ್ರೇಣಿ ಲೆಕ್ಕ ಬರ್ತಾವು?
ಹಾಂ, ಅವು ಬರ್ತಾವೆ ರೀ.
ಸಮಾಂತರ ಶ್ರೇಣಿ ಒಳಗಡೆ ಎನ್ನನೇ ಪದ ಕಂಡುಹಿಡಿಯೋ ಸೂತ್ರ ಹೇಳು.
ಅದು ರೀ A N is equal to A A plus N N N minus one is equal to D.
ಹ್ಞೂ. One N minus one into D is equal to ಅಲ್ಲ.
ಹಾಂ.
ಹಾಂ, ಎಸ್ ಎನ್ ಪದಗಳ ಮೊತ್ತ ಕಂಡುಹಿಡಿಯೋ ಸೂತ್ರ ಹೇಳು.
ಹಾಂ. S N is equal to N by N by two E two N.
ಹ್ಞೂ. ಹ್ಞೂ, ಟೂ ಎನ್ ಇಲ್ಲ. S N is equals to N by two into bracket two A plus N minus one into D. ಸೂತ್ರಗಳನ್ನು ಅದು ಏನು ಮಾಡು, ನೀ ಎಲ್ಲಿ ಓದಾಕ ಕೂಡ್ತಿರ್ತಿಲ್ಲ ಆ ಜಾಗದ ಮುಂದ್ಗಡೆ ಸೈಡ ಎದ್ದ ಕೂಡಲೇ ಅವ ಕಾಣಿಸ್ಬೇಕು.
ಹಾಂ. ಹಾಂ.
ಹಂಗೆ ಒಂದು ಪೇಪರ್ದೊಳಗಡೆ ಬರೆದು ಅಂಟಿಸ್ಕೊ ಗೋಡೆಗೆ.
ಹಾಂ.
ಅಂದ್ರೆ ನಿನ್ಗೆ ದಿನಾ ನೋಡಿದಂಗೆ ನೋಡಿದಂಗೆ ಅವು ನೆನ್ಪುಳಿತಾವೆ.
ಹಾಂ.
ಹ್ಞೂ. ಆಮೇಲೆ ಸಮಾಜದೊಳಗಡೆ ಎಲ್ಲ ಕ್ವಶನ್ ಆನ್ಸರ್ ಬರ್ತಾವು?
ಈಗ ಒಂದು ವಾಕ್ಯದಲ್ಲಿ ಹಿಂಗೆ ಒಂದು ಇವೆಲ್ಲ ಬರ್ಸಾತ್ತಾರ ರೀ.
ಹ್ಞೂ.
ಇನ್ನು ಇವು ಬ ಹಾಂ.
ಪಾಸಿಂಗ್ ಪ್ಯಾಕೇಜಿಗೆ ಕೊಡಾಕತ್ತಾರೇನು? ರಾತ್ರಿ ಎಷ್ಟೋ ತನಕ ಅಭ್ಯಾಸ ಮಾಡ್ತೀಯಮ್ಮ?
ಭಾಳ ಐತಂದ್ರೆ ರೀ ಹನ್ನೊಂದುವರೆ ಮಟ್ಟ ರೀ.
ಹ್ಞೂ.
ಭಾಳ ಇರ್ಲಿಕ್ಕಂದ್ರೆ ಹತ್ತುವರೆ ಮಟ್ಟ.
ಹತ್ತುವರೆ ತನಕ ಮಾಡ್ತಿ.
ಹಾಂ.
ಹಂಗಂದ್ರೆ ಹಾಂ, ಬೆಳಗ್ಗೆ ಇನ್ನೊಂದು ತಾಸು ಜಲ್ದಿ ಏಳಪ್ಪಿ ನಾಳಿಂತ್ರ.
ಹಾಂ. ಹಾಂ.
ನಾಳಿಂದ ಇನ್ನೊಂದು ತಾಸು ಜಲ್ದಿ ಏಳು. ಆಮೇಲೆ ಇನ್ನು ಉಳ್ದಿರೋದು ಹತ್ತೇ ದಿನ ಐತಿ ನಿನ್ಗೆ. ಎಷ್ಟು ಪರ್ಸೆಂಟೇಜ್ ಮಾಡ್ಬೇಕು ಅನ್ಕೊಂಡು?
ಎಂಬತ್ತೈದು.
ಎಂಬತ್ತೈದು ಮಾಡ್ಬೇಕು ಅನ್ಕೊಂಡಿಯಾ? ಗುಡ್. ಎಂಬತ್ತೈದು ಮಾಡ್ಬೇಕು ಅನ್ಕೊಂಡು ಅಂದ್ರೆ ಒಳ್ಳೇದು. ಆದರೆ ಇನ್ನೊಂದು ಸ್ವಲ್ಪ ನೀ ಪ್ರಯತ್ನ ಮಾಡಬೇಕಮ್ಮ.
ಹಾಂ.
ನೆಕ್ಸ್ಟ್ ಟೈಮ್ ನಾ ಕಾಲ್ ಮಾಡಿದಾಗ ಸೂತ್ರಗಳನ್ನೆಲ್ಲ ಕೇಳ್ತೇನೆ, ನಿನ್ಗೆ ಹೇಳಕ್ಕೆ ಬರ್ಬೇಕು ನೋಡು.
ಹಾಂ. ಹಾಂ.
ಹಾಂ, ಮತ್ತು ಮ್ಯಾಥ್ಸನ್ನು ಪ್ರಾಕ್ಟೀಸ್ ಬೆಳಗ್ಗೆ ಮಾಡಬಾರ್ದು, ರಾತ್ರಿ ಹೊತ್ತು ಕೂತು ಮಾಡಬೇಕು ಮ್ಯಾಥ್ಸ್.
ಹಾಂ.
ಮ್ಯಾಥ್ಸ್ ಪ್ರಾಕ್ಟೀಸನ್ನು ರಾತ್ರಿ ಹೊತ್ತು ಮಾಡಬೇಕು, ಬೆಳಗ್ಗೆ ಎದ್ದು ಓದಬೇಕು. ಏನಾರ ನಿದ್ ನಿದ್ದೆ ಬರಾಕತ್ರ ಅಷ್ಟೇ ಬರಿಬೇಕು ಬೆಳಗ್ಗೆ ಹೊತ್ತು.
ಲೆಕ್ಕ. ಹಾಂ.
ಇರಲಿಲ್ಲ ಅಂದ್ರೆ ಆದಷ್ಟು ಓದೋದಕ್ಕೆ ಟೈಮ್ ಕೊಡಬೇಕು. ಬೆಳಗ್ಗೆ ಕೇವಲ ಒಂದು ತಾಸು ಓದ್ತಿ ನೀನು, ಹೌದಿಲ್ಲ?
ಹಾಂ.
ಒಂದು ತಾಸ್ದೊಳಗಡೆ ಎಲ್ಲ ವಿಷಯನೂ ಕವರ್ ಮಾಡೋಕೆ ಆಗೋದಿಲ್ಲಪ್ಪಿ ನಿನ್ಗೆ.
ಹಾಂ.
ಹ್ಞೂ ಅದಕ್ಕೆ ಇನ್ನೊಂದು ತಾಸು ಮುಂಚೆ ಏಳು.
ಹಾಂ.
ಇನ್ನೊಂದು ತಾಸು ಮುಂಚೆ ಎದ್ದು ಇನ್ನು ಇರೋದು ಮನೆ ಒಳಗಡೆ ಏನಾರು ಕೆಲಸ ಹಚ್ತಾರೇನು ನಿನ್ಗೆ?
ಹಂಗಾರೆ ಕೆಲಸ ಬಾಂಡೆ ಕಸ ಮಾಡ್ತೀವಿ ರೀ.
ಹಾಂ, ಅದನ್ನೇ ಲೇಟ್ ಮಾಡಿ ಆದ್ರೂ ಮಾಡ್ಬೋದು ನೀ ಬಾಂಡೆ ಕೆಲಸ. ಆರು ಗಂಟೆದಿಂತ್ರನೇ ಮಾಡ್ಬೇಕಂತೇನಿಲ್ಲ. ಏಳು ಗಂಟೆ ತನಕ ಓದಿ ಏಳು ಗಂಟೆ ನಂತರ ಆದ್ರೂ ಬಾಂಡೆ ಕಸ ಮಾಡ್ಬೋದು, ಹೌದಿಲ್ಲ?
ಹಾಂ ರೀ, ಎಕ್ಸ್ಟ್ರಾ ಕ್ಲಾಸ್ ಇರ್ತೈತಿ.
ಹಾಂ, ಈಗ ಬರೀ ಇರೋದೇ ಇನ್ನು ಎರಡು ತಿಂಗಳು ಐತಮ್ಮ.
ಹಾಂ.
ಅದನ್ನೊಂದು ಸ್ವಲ್ಪ ಮನೆ ಒಳಗಡೆ ಮಾಡ್ಕೊ ಅಂತ ಹೇಳಿ ನಿಮ್ಮ ಅವ್ವಾಗ.
ಹಾಂ.
ಆಮೇಲೆ ಎರಡು ತಿಂಗಳು ಮುಗಿದ ನಂತರ ಮನೇದು ಎಲೆ ಎ ಟು ಝೆಡ್ ಎಲ್ಲ ಕೆಲಸನೂ ನೀನೇ ಮಾಡುವಂತೆ.
ಹಾಂ.
ಹ್ಞೂ ನಾ ಮತ್ತೆ ನಾಳೆ ನಾಡ್ದು ಫೋನ್ ಹಚ್ತೇನೆ, ಅವಾಗ ನಿನ್ಗೆ ಸೂತ್ರಗಳೆಲ್ಲ ಬರ್ಬೇಕು ನೋಡು, ಪ್ರಮೇಯನೂ ಬರ್ಬೇಕು.
ಹಾಂ.
ನಾ ಪ್ರಮೇಯ ಕೇಳ್ತೇನೆ ಮತ್ತೆ. ಹ್ಞೂ ಸರಿ, ಓದು ಹಂಗಂದ್ರೆ.
ಹಾಂ.
ಹ್ಞೂ.
ಹಾಂ.